ನಮಸ್ಕಾರ, P V news people voice ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಲಾವಣ್ಯ ರವಿಚಂದ್ರ. ಮನೆಯ ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ಹೋಮ್ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ತಾರು ವಸ್ತು ಪ್ರದರ್ಶನ. ಗ್ರಾಮೀಣ ಭಾಗದ ಜನರ ಕನಸಿನ ಮನೆಯ ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಥಮ ಬಾರಿಗೆ ಹೋಮ್ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ತಾರು ವಸ್ತು ಪ್ರದರ್ಶನವನ್ನು ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದೆ ಎಂದು ವಸ್ತು ಪ್ರದರ್ಶನದ ಆಯೋಜಕರಾದ ಮೇಘಾ ಎಕ್ಸಿಬಿಟರ್ಸ್ ಸಂಸ್ಥೆಯ ಪ್ರಕಾಶ್ ಮೆಂಡಾ ಮತ್ತು ಅಶೋಕ್ ಮೆಂಡಾ ತಿಳಿಸಿದ್ದಾರೆ. ವಸ್ತು ಪ್ರದರ್ಶನವು ಇದೇ ಶುಕ್ರವಾರದಿಂದ ಭಾನುವಾರದವರೆಗೆ ಪ್ರತಿದಿನ ಬೆಳಗ್ಗೆ ಹತ್ತರಿಂದ ರಾತ್ರಿ ಎಂಟು ಗಂಟೆಯವರೆಗೆ ನಡೆಯಲಿದ್ದು, ಸ್ಥಳೀಯ ಇಂಜಿನಿಯರ್ಗಳು, ಕಟ್ಟಡ ಸಾಮಗ್ರಿಗಳ ಉತ್ಪಾದಕರು, ಬ್ಯಾಂಕರ್ಸ್ಗಳು ಈ ವಸ್ತು ಪ್ರದರ್ಶನದಲ್ಲಿ ಭಾಗಿಯಾಗಲಿದ್ದಾರೆ. ಈ ವಸ್ತು ಪ್ರದರ್ಶನದ ಲಾಭವನ್ನು ಸ್ಥಳೀಯ ಗ್ರಾಹಕರು ಹಾಗೂ ಮನೆ ನಿರ್ಮಾಣ ಮಾಡಲು ಕನಸು ಕಾಣುತ್ತಿರುವ ಚಿಕ್ಕಬಳ್ಳಾಪುರ ತಾಲೂಕಿನ ಜನರು ಪಡೆದುಕೊಳ್ಳಬೇಕು ಎಂದು ಅವರು ತಿಳಿಸಿದ್ದಾರೆ. ವಸ್ತು ಪ್ರದರ್ಶನದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾಜಿ ನಗರಸಭೆಯ ಅಧ್ಯಕ್ಷ ಕೆವಿ ಮಂಜುನಾಥ್, ಹಿರಿಯ ಸಿವಿಲ್ ಇಂಜಿನಿಯರ್ ಮತ್ತು ಕಾಂಟ್ರಾಕ್ಟರ್ ಪುರುಷೋತ್ತಮ್, ಪ್ರಕೃತಿ ಸಹಜ ವಿನ್ಯಾಸದ ನಿರ್ಮಾಣದ ಪರಿಣಿತ ರಕ್ಷಿತ್ ಕನ್ಸ್ಟ್ರಕ್ಷನ್ನ ಇಂಜಿನಿಯರ್ ರಕ್ಷಿತ್ ಲೋಕನಾಥ್, ರಾಮು ಫರ್ನಿಚರ್ ಮಾಲಕ ರಾಮು, ಮಂಜುನಾಥ ಹಾರ್ಡ್ವೇರ್ಸ್ನ ಭರತ್ ಪಟೇಲ್, ಟಿಆರ್ ಸೂರಜ್, ನಟೇಶ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
Again, melting the sponge iron, we will uh, do this uh, T M P. Six hundred ಎಕರೆ ಇದೆ ನಮಗೆ ಆ ಪ್ಲಾಂಟ್. ಇನ್ನೊಂದು ಭದ್ರಾವತಿಯಲ್ಲಿ ಇರೋದು ಹಂಡ್ರೆಡ್ ಅಂಡ್ ಸೆವೆಂಟಿ ಎಕರೆ ಇದೆ. We are having our own power production of solar. ಅದು ಒಂದು ಎಂಬತ್ತು ಎಕರೆಯಲ್ಲಿ ಮಾಡಿದ್ದೀವಿ.
ನನ್ನ ಹೆಸರು ಸೂರಜ್ ಅಂತ. ಇದು ಒಕ್ಕಲಗಿರಿ ಚೌಲ್ಟ್ರಿಯಲ್ಲಿ ಕನ್ಸ್ಟ್ರಕ್ಷನ್ ಎಕ್ಸ್ಪೋ ಅಂತ ಕನ್ಸ್ಟ್ರಕ್ಷನ್ ಐಟಮ್ಸ್ ಎಲ್ಲ ಸಿಗೋ ಹಂಗೆ ಒಂದು ಎಕ್ಸಿಬಿಷನ್ ತರ, ಎಕ್ಸ್ಪೋ ತರ ಮಾಡಿದ್ದಾರೆ. ಇಲ್ಲಿ ನಮ್ದು ಸ್ಟಾಲ್ಸ್. ನಮ್ಮಲ್ಲಿ ಎಲ್ಲ ಪ್ರಾಡಕ್ಟ್ಸು, ಸಿಮೆಂಟ್ ಇಂದ ಹಿಡಿದು ಸ್ಟೀಲು, ಎಲೆಕ್ಟ್ರಿಕಲ್ಲು, ಪೈಂಟು, ಸ್ಯಾನಿಟ್ರಿ, ಪ್ರತಿಯೊಂದು ಐಟಮು, ಮನೆಗಾಗುವಂಥ ಎಲ್ಲ ಪ್ರಾಡಕ್ಟು ನಮ್ಮ ಹತ್ರ ಸಿಗುತ್ತೆ. ಒ- ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ, ಒಳ್ಳೆ ಸರ್ವಿಸ್ ಕೊಡ್ತೀವಿ, ಕ್ವಾಲಿಟಿ ಕೊಡ್ತೀವಿ. ಎಲ್ಲರೂ ಬಂದು ವಿಸಿಟ್ ಮಾಡಿ.
ಈ ತರ ಎಕ್ಸ್ಪೋ ಆಯೋಜನೆ ಗ್ರಾಹಕರಿಗೆ ಯಾವ ತರ ಉಪಯೋಗ?
ಸರ್, ಎಲ್ಲ ಎಲ್ಲ ಐಟಮುನು ಒಂದೇ ಕಡೆ ನಿಮಗೆ ನೋಡಕ್ಕೆ ಸಿಗುತ್ತೆ. ಒಂದೊಂದು ಒಂದೊಂದು ಕಡೆ ಹೋಗೋ ನೆಸೆಸಿಟಿ ಇರಲ್ಲ. ಎಲ್ಲ ಪ್ರಾಡಕ್ಟ್ಸು, ಎಲ್ಲ ಮನೆ ಕಟ್ಟೋದಕ್ಕಾಗ್ಲಿ ಏನೇನು ಬೇಕು ಎಲ್ಲ ಪ್ರಾಡಕ್ಟು ನಿಮಗೆ, ಎಲ್ಲ ಬೆಸ್ಟ್ ಪ್ರೈಸು, ಏನೇನು ಪ್ರಾಡಕ್ಟು, ಕ್ವಾಲಿಟಿ ಎಲ್ಲ ಪ್ರತಿಯೊಂದು ನಿಮಗೆ ಕಂಪ್ಯಾರಿಸನ್ ಒಂದೇ ಕಡೆ ಸಿಗುತ್ತೆ.
ನಿಮ್ಮದೇ ಆದ ಸ್ಟಾಲಲ್ಲಿ ಯಾವ ತರ
ಏನೇನು ಸಿಗುತ್ತೆ?
ಸಿಗುತ್ತೆ? ಆಮೇಲೆ ಗ್ರಾಹಕರು ಯಾವ ನಿಮ್ಮ ಸ್ಟಾಲ್ಗೆ ಬರಬೇಕು.
ಸರ್, ನಮ್ಮಲ್ಲಿ ಪ್ರತಿಯೊಂದು ಸಿಮೆಂಟ್ ಇಂದ ಹಿಡಿದು ಎಂಡ್ ಆಗೋವರೆಗೂ ಪ್ರತಿಯೊಂದು ಐಟಮು ನಮ್ಮ ನಮ್ಮಲ್ಲಿ ಸಿಗುತ್ತೆ. ನಮ್ದು ಮುಂಚೆ ಮೂವತ್ ಮೂವತ್ತೈದು ವರ್ಷದಿಂದ ನಮ್ಮ ಅಂಗಡಿ ಇರೋದು ಚಿಕ್ಕಬಳ್ಳಾಪುರದಲ್ಲಿ. ಕ್ವಾಲಿಟಿಗೆ ಹೆಸರಾಗಿದೆ ನಮ್ದು. ಎಲ್ಲ ಪ್ರಾಡಕ್ಟು ಸಿಗಕ್ಕೆ ಕ್ವಾಲಿಟಿ, ಪ್ರೈಸಿಂಗು, ಎಲ್ಲ ಒಂದು ಸರ್ವೀಸು ನಾವು ನಿಮ್ಗೆ ಪ್ರೊವೈಡ್ ಮಾಡ್ತೀವಿ
ಏನೇನು ಪ್ರೊವೈಡ್ ಮಾಡಿದ್ದಾರೆ?
ಸರ್.
ಏನೇನು ಪ್ರೊವೈಡ್ ಮಾಡಿದ್ದಾರೆ?
Sir, cement, steel, electrical, sanitary, paint, ಪ್ರತಿ ಪ್ಲಂಬಿಂಗ್, ಪ್ರತಿಯೊಂದು ಐಟಮು ನಮ್ಮ ಹತ್ರ ಸಿಗುತ್ತೆ.
ಬಿಲ್ಡಿಂಗ್ ಯಾವ್ದಾದ್ರು ಅವಶ್ಯಕತೆ ಅದೆಲ್ಲ?
ಎಲ್ಲ ಸಿಗುತ್ತೆ ಸರ್.
ಚಿಕ್ಕಬಳ್ಳಾಪುರ ಆ, ನಗರದಲ್ಲಿ ಆಯೋಜನೆಗೊಂಡಿರುವಂತಹ ಈ ಬಿಲ್ಡಿಂಗ್ ಮಟೀರಿಯಲ್ಸ್ ಎಕ್ಸಿಬಿಷನ್ ಮುಂದೆ ಮೂರು ದಿವಸದವರೆಗೆ ಆ, ಇಲ್ಲಿ ಏರ್ಪಡಿಸಲಾಗಿದ್ದು, ಈ ಒಂದು ಕಾರ್ಯಕ್ರಮದ ಅಥವಾ ಈ ಒಂದು ಎಕ್ಸಿಬಿಷನ್ ಮುಖ್ಯ ಉದ್ದೇಶ ಅಂತಂದ್ರೆ ಇಲ್ಲಿರುವಂತಹ ಜನಗಳಿಗೆ ಕಟ್ಟಡ ಕಟ್ಟಲಿಕ್ಕೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳ ಬಗ್ಗೆ ಒಂದು ಅರಿವು ಮೂಡಿಸೋದು. ಅದರ ಪ್ರಯುಕ್ತ ಇವತ್ತು ಟರ್ಬೋ ಸ್ಟೀಲ್ದವರು ಕೂಡ ನಾವು ಒಂದು ಎಕ್ಸಿಬಿಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ, ನಮ್ಮ ಡೀಲರ್ ಆದಂತಹ ಶ್ರೀನಿಧಿ ಟ್ರೇಡರ್ಸ್ ಅವರು ಅವ್ರ ಮಳಿಗೆಯನ್ನ ಇಲ್ಲಿ ಏರ್ಪಡಿಸಿದ್ದಾರೆ. ಅದರ ಪಕ್ಕದಲ್ಲೇ ಇರುವಂತಹ ಕಂಪ್ನಿ ಮಳಿಗೆಯಲ್ಲಿ ನಿಮಗೆ ಬಂದು ಮೀಟ್ ಆಗಿದಾಗ ಒಂದು ಟಿ ಎಂ ಟಿ ಸ್ಟೀಲ್ ಅಂದ್ರೆ ಹೇಗಿರಬೇಕು ಮತ್ತು ಅದರ ಪ್ರಮುಖ ಗುಣಲಕ್ಷಣಗಳೇನು, ಅದನ್ನು ಮಾಡುವ ಒಂದು ಪ್ರಾಪರ್ ವಿಧಿವಿಧಾನ ಏನು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡಲಾಗ್ತದೆ. ಟರ್ಬೋ ಸ್ಟೀಲ್ ಬಗ್ಗೆ ಹೇಳಬೇಕಾದಂತಂದ್ರೆ, ದಕ್ಷಿಣ ಭಾರತದಲ್ಲಿ ಕೆಲವೇ ಕೆಲವು ಒಂದು ಟಿ ಎಂ ಟಿ ಮ್ಯಾನುಫ್ಯಾಕ್ಚರಲ್ಲಿ ಟರ್ಬೋ ಸ್ಟೀಲು ಅತ್ಯಂತ ಒಳ್ಳೆಯ ಗುಣಮಟ್ಟದ ಒಂದು ಟಿ ಎಂ ಟಿ ಮ್ಯಾನುಫ್ಯಾಕ್ಚರ್ ಆಗಿದ್ದು, ಸ್ವಂತ ಐರನ್ ಓರ್ ಮೈನ್ ಹೊಂದಿದ್ದು, ಕಬ್ಬಿಣದ ಗಣಿಗಾರಿಕೆಯಿಂದ ತೆಗೆದಂತಹ ಕಬ್ಬಿಣದ ಅದಿರಿಂದ ಮಾಡಿರುವಂತಹ ಈ ಟಿ ಎಂ ಟಿ ಸ್ಟೀಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊರೆಯುವಂತಹ ಯಾವುದೇ ಟಿ ಎಂ ಟಿ ಸ್ಟೀಲ್ನ ಒಂದು ಗುಣಮಟ್ಟಕ್ಕೆ ಸಮವಾಗಿರ್ತದೆ. ಮತ್ತು ನೀವು T M T ಇದು ಒಂದು ಹತ್ತು ವರ್ಷ ಆಯಿತು.
ಎಷ್ಟು ವರ್ಷ ಆಗಿದೆ sir T M industry start ಆಗಿ ಎಷ್ಟು ವರ್ಷ ಆಗಿದೆ?
ಮೈನಿಂಗ್ದಲ್ಲಿ ಈ ಕಂಪ್ನಿ ಬಂದು ಕಬ್ಬಿಣದ ಗಣಿಗಾರಿಕೆಯಲ್ಲಿ ನಲವತ್ತೈದು ವರ್ಷ, ಕಳೆದ ನಲವತ್ತೈದು ವರ್ಷದಿಂದ ಈ ಕಾರ್ಯಗತವಾಗಿದ್ದು, ದಕ್ಷಿಣ ಭಾರತದಲ್ಲಿ ಅತ್ಯಂತ ಹಳೆಯ ಒಂದು ಕಂಪ್ನಿ, ಮೈನಿಂಗ್ದಲ್ಲಿ ತೊಡಗಿಸಿಕೊಂಡಿರುವಂಥ ಕಂಪ್ನಿ ಟರ್ಬೋ ಸ್ಟೀಲ್ ಆಗಿದ್ದು, ಎರಡು ಪ್ಲಾಂಟ್ಗಳನ್ನು ಹೊಂದಿದೆ. ಒಂದು ಬಂದು ಭದ್ರಾವತಿಯಲ್ಲಿ, ಇನ್ನೊಂದು ಮತ್ತು ಆ, ಇನ್ನೊಂದು ಚಳ್ಳಕೆರೆಯಲ್ಲಾಗಿದೆ. ಟೋಟಲಿ ಸಾವಿರದ ಎರಡು ನೂರು ಕೋಟಿ ವಾರ್ಷಿಕ ವಹಿವಾಟವನ್ನು ಮಾಡ್ತಾ ಇದ್ದು, ದಕ್ಷಿಣ ಭಾರತದ ಒಂದು ನಾಲ್ಕು ರಾಜ್ಯಗಳಿಗೆ ನಾವು ನಮ್ಮ ಕಂಪ್ನಿ ಉತ್ಪನ್ನಗಳನ್ನು ಆರುನೂರ ಐವತ್ತು ಡೀಲರ್ಗಳ ಸಹಯೋಗದೊಂದಿಗೆ ನಾವು ಮಾರಾಟವನ್ನು ಮಾಡುವ ವ್ಯವಸ್ಥೆ ಮಾಡಲಾಗಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ಕಂಪ್ನಿಯ ಹಿರಿಯ ಜನರಲ್ ಮ್ಯಾನೇಜರ್ ಅಂತ ಶಿವಪುತ್ರ ಅಂತ ನನ್ನ ಹೆಸರು.
ಎಲ್ಲ ತುಂಬ ಯುಟಿಲೈಸ್ ಆಗುತ್ತೆ. ಇಂಜಿನಿಯರ್ಸ್ ಬರ್ತಾರೆ, ಆರ್ಕಿಟೆಕ್ಟ್ಸ್ ಬರ್ತಾರೆ ಬರ್ತಾರೆ. ಆಮೇಲೆ ನಮಗೆ ಸ್ವಲ್ಪ ನಮ್ಮ ಇನ್ಫಾರ್ಮೇಷನ್, ಟೆಕ್ನಿಕ್ ಟೆಕ್ನಿಕಲ್ ಇನ್ಫಾರ್ಮೇಷನ್ ಎಲ್ಲ ಹೇಳೋಕ್ಕೆ ಇವೆಲ್ಲ ಹೆಲ್ಪ್ ಆಗುತ್ತೆ. ಆಮೇಲೆ ಡೀಲರ್ಗಳು ಅವೈಲಬಿಲಿಟಿ ನೋಡೋದು ಇವೆಲ್ಲ ಹೆಲ್ಪ್ ಆಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ. ಆಮೇಲೆ ನಮ್ಮ ಕ್ವಾಲಿಟಿ ಬಗ್ಗೆ ನಾವು ಏನು ಕಂಪ್ಯಾರಿಟಿವ್ಲಿ ಬೇರೆ ಬ್ರ್ಯಾಂಡಿಂದ ನಾವೇನು ಸುಪೀರಿಯರ್ ಆಗಿದ್ದೀವಿ, ಅದ್ರ ಬಗ್ಗೆ ಎಲ್ಲ ನಾವು ಎಕ್ಸ್ಪ್ಲೇನ್ ಮಾಡೋಕ್ಕೂ, ಕೆಲವರು ಸೈಟಲ್ಲಿ ಸಿಕ್ಕಿರಲ್ಲ, ಸಿಕ್ಕಿರ್ತಾರೆ, ಅವ್ರಿಗೆಲ್ಲ ಕರೆಕ್ಟ್ ಇನ್ಫಾರ್ಮೇಷನ್ನ ಒದಗಿಸೋಕ್ಕೋಸ್ಕರ ಒಂದು ಎಕ್ಸ್ಪೋ ತುಂಬ ಯುಟಿಲೈಸ್ ಆಗುತ್ತೆ.
ನಿಮ್ಮ ಹೆಸರು?
ಕಿರಣ್ ಕುಮಾರ್ ಅಂತ, ನಾವು ಎಸ್ ಕೆ.
ಫಸ್ಟ್ ಟೈಮ್ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಒಂದೇ ರೂಫ್ ಒಂದೇ ರೂಫ್ ಕೆಳಗಡೆ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಸ್ ಏನೇನಿದೆ, ಆಮೇಲೆ ಇಂಟೀರಿಯರ್ ಮೆಟೀರಿಯಲ್ಸ್ ಏನೇನಿದೆ, ಅದನ್ನ ಅವೈಲಬಿಲಿಟಿ, ಆಮೇಲೆ very good presentation and right very good people are participated here. ಒಳ್ಳೆ ಆ, ಮಾಹಿತಿ ಸಿಗುತ್ತೆ ನಮಗೆ. And this is the first of its kind. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಫಸ್ಟ್ ಟೈಮ್ ಇದು ಆಗ್ತಾ ಇರೋದು. ತುಂಬ ಜನ ಇದು fast developing place Chikkaballapur. So availability of enough ಒಳ್ಳೆ ಮಾಹಿತಿ ಸಿಗ್ತಾ ಇದೆ. We are very happy.
Twenty five ಇಯರ್ಸಿಂದ especially for civil engineers ಆಗಿ ನಾವು ಎಲ್ಲ ಸೆಂಟರ್ಸಲ್ಲಿ ಎಕ್ಸಿಬಿಷನ್ ಮಾಡಿದ್ದೀವಿ. ಫಸ್ಟ್ ಟೈಮ್ ಇಲ್ಲಿ ಆ, ನಮ್ಮ ಮಂಜುನಾಥ ಹಾರ್ಡ್ವೇರು, ಶ್ರೀನಿಧಿ ಮತ್ತು ನಮ್ಮ ಪುರುಷೋತ್ತಮ ಸಾಹೇಬರು, ಮಂಜುನಾಥ್ ಅವರು ಎಲ್ಲ ಬೇಕಾದಷ್ಟು ಇಂಜಿನಿಯರ್ಸು, ಆರ್ಕಿಟೆಕ್ಟ್ಸು ನಮ್ಮನ್ನ ಎಂಕರೇಜ್ ಮಾಡಿದ್ರು, ಇಲ್ಲಿ ಒಂದು ಸತಿ ಮಾಡಿ ಅಂತ. ನಾವು ಫಸ್ಟ್ ಟೈಮ್ ಮಾಡ್ತಾ ಇದ್ವಿ. ಚೆನ್ನಾಗಿ ಚೆನ್ನಾಗಿ ಮಾ ಆರ್ಗನೈಸು ಆಗಿದೆ. So we have to expecting some more support from the crowd, public.
ಎಷ್ಟು ಕಂಪ್ನಿಗಳು ಭಾಗಿಯಾಗಿದೆ ಇದರಲ್ಲಿ? ಯಾವ ರೀತಿ ಕಾಂಟ್ಯಾಕ್ಟ್?
Sir, ಇದರಲ್ಲಿ ಐವತ್ತು ಮಳಿಗೆ ಇದೆ. ಐವತ್ತು ಮಳಿಗೆಯಲ್ಲಿ ಆ, ಕಬ್ಬಣದಿಂದ ಹಿಡಿದು ಸ್ಟೀಲು ಮತ್ತು ಸಿಮೆಂಟು ಮತ್ತು paints, blocks, cement blocks, everything, ಡೋರ್ಸಿಂದ ಹಿಡಿದು ಒಂದು ಮನೆಗೆ ಏನು ಬೇಕಾಗಿದೆ ಎಲ್ಲ ಅವೈಲೇಬಲ್ ಇಲ್ಲೇ ಒಂದೇ
ಸರಿ, ಈ ಎಕ್ಸ್ಪೋ ಇಂದ ಜನರಿಗೆ ಯಾವ ರೀತಿ ಅನುಕೂಲ?
ಚಿಕ್ಕಬಳ್ಳಾಪುರದಿಂದ ಬೆಂಗಳೂರು ದೊಡ್ಡ ದೂರ ಏನಿಲ್ಲ, some around about seventy seventy kilometer.
Fifty kilometre.
So ಜನ ಹೆಂಗೆ ಅನ್ಕೊಂತಾರೆ, ಏನಾದ್ರು ತೊಗೋಬೇಕಂದ್ರೆ ಬೆಂಗಳೂರಿಗೆ ಹೋಗ್ಬಿಡೋಣ, ಬೆಂಗಳೂರು ಹತ್ರ ಇದೆ, ಬೆಂಗಳೂರಿಗೆ ಹೋಗ್ಬಿಡೋಣ. That is not necessary. Bengaluru already crowded ಇದೆ. ಸೊ I tell you, ಎಲ್ಲ ಇಲ್ಲಿ ಅವೈಲೇಬಲ್ ಇದೆ, ಅದೇ ರೇಟ್ ಇದೆ. ಇನ್ನು ಬೆಂಗಳೂರಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಬಟ್ ಚಿಕ್ಕಬಳ್ಳಾಪುರದಲ್ಲಿ ಸಿಗುತ್ತೆ ಅಂತ ಜನಗಳಿಗೆ ಒಂದು ಇನ್ಫಾರ್ಮೇಷನ್.
ಅಲ್ಲ, ಮಧ್ಯವರ್ತಿಗಳ ಹಾವಳಿಯಿಂದ ಇದನ್ನ.
ಖಂಡಿತ ಜನ ಬಂದು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಎಲ್ಲಿ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಬೇಕು, ಯಾವ ಪ್ರಾಡಕ್ಟ್ ಎಲ್ಲಿ ತಗೋಬೇಕು, ಕಾಂಪಿಟೇಷನ್ ರೇಟ್ಸ್ ಏನೇನಿದೆ. ಮತ್ತು ಅವರಿಗೆ ಅದೇ ನಮ್ಮ ಸಾಹೇಬ್ರು ಹೇಳ್ದಂಗೆ touch and see. You you can touch and see the product, ಇದು ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದರೆ ಟಿ ವಿಲಿ ಮ್ಯಾಕ್ಸಿಮಮ್ ಆ್ಯಡ್ಸ್ ಬರ್ತವೆ, ಲ್ಯಾಕ್ಸ್ ಟುಗೆದರ್ ಕೊಡ್ತಾರೆ. ಬಟ್ ಇಲ್ಲಿ ಬಂದರೆ you can touch the feel, quality ಏನಿದೆ, ನಮ್ಮ ಮನೆಗೆ ಏನು ಬೇಕು ಅದನ್ನು ನಾವು ಇಲ್ಲಿ ನಾವು ರಿಯಲೈಸ್ ಮಾಡ್ತೀವಿ. ಇದು ತ್ರೀ ಡೇಸ್ ನಡೀತಿದೆ, ಇವತ್ತಿಂದ ಸಂಡೇ ತನಕ. ನಾನು ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ವಿನಂತಿ, ಎಲ್ಲ ಬಂದು ಆ, ನೋಡಿ ಸ್ವಲ್ಪ ಎಂಕರೇಜ್ ಮಾಡಬೇಕು. ನಿಮ್ಮ ಮಾಧ್ಯಮದಿಂದ ಇದು ಸಾಧ್ಯ.
ಲಿಮಿಟೆಡ್ ಅನ್ನೋರು ಪ್ರಥಮ ಬಾರಿಗೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ನಿರ್ಮಾಣ ಆ, ಸಂಸ್ಥೆಗೆ ಸಂಬಂಧಪಟ್ಟಂಗೆ, ಕನ್ಸ್ಟ್ರಕ್ಷನ್ ಸಂಬಂಧಪಟ್ಟಂಗೆ ಒಂದು ಒಂದೇ ಛಾವಣಿಯಡಿ ವಿವಿಧ ಡಿಸ್ಟ್ರಿಬ್ಯೂಟರ್ಸ್ ಇಲ್ಲೆಲ್ಲ ಬಂದಿದ್ದಾರೆ. ನಾನು ಅಟ್ ಪ್ರೆಸೆಂಟ್ ಮಂಜುನಾಥ ಹಾರ್ಡ್ವೇರ್ ಶಾಪಲ್ಲಿ ಬಂದೆಲ್ಲ ಚೆಕ್ ಮಾಡಿದ್ದೀನಿ. ತುಂಬ ಒಳ್ಳೆ ಮೆಟೀರಿಯಲ್ ಇದೆ. ಹಿಂದೆ ನಮ್ಮ ಸರ್ ಏನು ಹೇಳಿದರು, ನಾವು we can ಬೇರೆ ಕಡೆ ನಾವು ಶಾಪಿಗೆ ಹೋದಾಗ ಜಸ್ಟ್ ನಮ್ಗೆ ಏನು ಬೇಕು ಅದು ಕೇಳ್ತೀವಿ. ನಾವು ಅದನ್ನು ನೋಡೋದಾಗಲಿ, ಮುಟ್ಟೋದಾಗಲಿ, ಫೀಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ವಿಚಾರಿಸ್ಕೊಬೋದು, ಪ್ರೈಸ್ ಡಿಫ್ರೆನ್ಸ್ ಏನಿದೆ, ಕಾಂಪಿಟೇಷನ್ ಏನಿದೆ, ಕಾಂಪಿಟೇಟಿವ್ ರೇಟಲ್ಲಿ ವಸ್ತುಗಳನ್ನು ನಾವು ಖರೀದಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಎಲ್ಲ ಗುತ್ತಿಗೆದಾರರು ಬಂದು ಚೆಕ್ ಮಾಡ್ಬೋದು ಮತ್ತು ಯಾರ್ಯಾರು ಹೊಸ್ದಾಗಿ ಮನೆ ಕಟ್ತಾ ಇದ್ದಾರೆ, ಅವರು ಸಹ ಬಂದು ನೋಡ್ಕೊಂಡು ಹೋಗೋದ್ರಿಂದ ತುಂಬ ಅತ್ಯುತ್ತಮವಾದ ತಾಂತ್ರಿಕ ಮಾಹಿತಿ ಮತ್ತು ವಸ್ತುಗಳ ಬಗ್ಗೆ ಸಹ ಮಾಹಿತಿ ಸಿಗುತ್ತೆ. ಹಾಗಾಗಿ ಇದು ತುಂಬ ಅತ್ಯುತ್ತಮ ಬೆಳವಣಿಗೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಫಸ್ಟ್ ಟೈಮ್ ನಾನು ತುಂಬ ಕಡೆ ಸರ್ವಿಸ್ ಮಾಡಿದ್ದೀನಿ. ಬೇರೆ ಬೇರೆ ಎಕ್ಸಿಬಿಷನ್ಸನ್ನು ನಾವು ನೋಡಿದ್ದೀವಿ. ಈ ಕ್ಲಾತ್ ಬಗ್ಗೆ ಇರಲಿ, ಬೇರೆ ಬಟ್ಟೆಗಳ ಬಗ್ಗೆ ಇವೆಲ್ಲ ನಡೀತೀವಿ, ಆಭರಣಗಳ ಬಗ್ಗೆ ಇರುತ್ತೆ. ಅದೇ ಬಿಲ್ಡಿಂಗ್ ಮೆಟೀರಿಯಲ್ ಬಗ್ಗೆ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೀನಿ. ತುಂಬ ಉತ್ತಮ ಬೆಳವಣಿಗೆ ಇದು. ಹಾಗಾಗಿ ಜನ ಇದ್ರ ಸದುಪಯೋಗ ಪಡಿಸ್ಕೊಬೇಕು. ಇಲ್ಲಿ ಒಂದು ಕ್ವಾಲಿಟಿ ಗೊತ್ತಾಗುತ್ತೆ ನಿಮಗೆ, ಎರಡನೇದಾಗಿ ಇದು ಪ್ರೈಸ್ ಕಾಂಪಿಟೇಟಿವ್ ರೇಟಲ್ಲಿ ಖರೀದಿ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳೋಕ್ಕೆ.
ನಿಮ್ಗೆ ಇಲ್ಲಿ ಏನು ಅನುಭವ ಆಯಿತು ಸರ್?
ಕಂಪನಿಗಳು ಬಂದಿದ್ದಾವೆ. ಫಾರ್ ಎಕ್ಸಾಂಪಲ್ ಸ್ಟೀಲ್ ತಗೊಳ್ಳಿ, ಸ್ಟೀಲಲ್ಲಿ ನಾಲ್ಕರಿಂದ ಐದು ಕಂಪನಿ ಬಂದಿದ್ದಾವೆ. ಜೆ ಎಸ್ ಡಬ್ಲ್ಯೂ ಇದೆ, ಟರ್ಬೋ ಇದೆ, ಎಸ್ ಕೆ ಇದೆ. ಅಲ್ಲಿ ಪ್ರೈಸ್ ಡಿಫ್ರೆನ್ಸ್ ಇದೆ, ಕ್ವಾಲಿಟಿ ಬಗ್ಗೆನೂ ಅವರೆಲ್ಲ ಹೇಳ್ತಾ ಇದ್ದಾರೆ. ಯಾವ್ದು ಹಾಕಿದ್ರೆ ಒಳ್ಳೆಯದು ಮತ್ತು ಯಾವ ಪ್ರೈಸಿಗೆ ನಾವು ಕೊಂಡ್ಕೊಬೋದು ಅನ್ನೋದು ಗೊತ್ತಾಗುತ್ತೆ. ಮೋರ್ ಓವರ್ ಕಂಪನಿಯವರೇ ಡೈರೆಕ್ಟ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇರೋದ್ರಿಂದ ಕಡಿಮೆ ಉತ್ತಮ ಬೆಲೆಯಲ್ಲಿ ನಿಮಗೆ ಸಿಗುತ್ತೆ. ಇದೇ ಥರ ಡಿಫ್ರೆಂಟ್ ಬೇರೆ ಒಂದು ಶಾಪಿಗೆ ಹೋದರೆ ನಿಮಗೆ ಅಲ್ಲಿ ಒಂದೇ ಥರದ ಮೆಟೀರಿಯಲ್ ತೋರಿಸ್ತಾರೆ. ಇಲ್ಲಿ ನೂರಾರು ಥರದ ಮೆಟೀರಿಯಲನ್ನು ನೀವು ನೋಡ್ಬೋದು. ಹಾಗಾಗಿ ಇಲ್ಲಿ ಅನುಭವ ಆಗುತ್ತೆ, ಒಳ್ಳೆಯ ಅನುಭವ ಆಗುತ್ತೆ. ಹಾಗಾಗಿ is good. ಜನ ಎಲ್ಲ ಸದುಪಯೋಗ ಪಡಿಸ್ಕೊಬೇಕಂತ ನಾನು ಹೇಳ್ತೀನಿ.